ವಿದ್ಯಾರ್ಥಿಗಳೇ, ಇನ್ಸ್ಪೈರ್ ಎಜುಕೇಷನ್ಗೆ ಸ್ವಾಗತ. ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಅತಿ ಅವಶ್ಯಕವಾದಂತಹ ಅಧ್ಯಾಯ ಅಂದರೆ ಟ್ರಿಗ್ನಾಮೆಟ್ರಿ, ತ್ರಿಕೋನಮಿತಿ ಪ್ರಸ್ತಾವನೆ ಮತ್ತು ಅನ್ವಯ. ಎರಡು ಅಧ್ಯಾಯಗಳು ಭಾಳ ಇಂಪಾರ್ಟೆಂಟ್ ಇವೆ. ಸೊ ಮೊದಲನೇದಾಗಿ ಪ್ರಸ್ತಾವನೆಯಲ್ಲಿ ತ್ರಿಕೋನಮಿತಿಯ ಅನುಪಾತಗಳ ಬಗ್ಗೆ ಮುಖ್ಯವಾಗಿ ತಿಳಿದಿರಲೇಬೇಕು. ಹಾಗಾದರೆ ತ್ರಿಕೋನಮಿತಿ ಅಂದ್ರೇನು? ತ್ರಿಕೋನ ಅಂದರೆ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ತ್ರಿಭುಜ ಅಂತ ಕರಿತೀವಿ. ಮೂರು ಏಕರೇಖಾಗತವಲ್ಲದ ಬಿಂದುಗಳನ್ನು ಸೇರಿಸಿದಾಗ ಉಂಟಾದ ಅಥವಾ ಆವೃತವಾದಂತಹ ಆಕೃತಿಯನ್ನು ನಾವು ತ್ರಿಭುಜ, ತ್ರಿಕೋನ, ಟ್ರಯಾಂಗಲ್ ಅಂತ ಕರಿತೀವಿ. ಸೊ ಈ ತ್ರಿಕೋನದ ಮೇಲೆ ಬಾಹುಗಳು ಮತ್ತು ಕೋನಗಳನ್ನು ಅನ್ವಯಿಸಿ ಅಧ್ಯಯನ ಮಾಡುವಂತಹ ವಿಷಯಕ್ಕೆ ನಾವು ತ್ರಿಕೋನಮಿತಿ ಅಂತ ಕರಿತೀವಿ. ಸೊ ಅದರಲ್ಲಿ ಒಂದಿಷ್ಟು ಪ್ರಸ್ತಾವನೆ ಅಂಶಗಳನ್ನು ನಾವು ಈಗ ನೋಡೋಣ. ಈ ತ್ರಿಕೋನಮಿತಿಯು ಮುಖ್ಯವಾಗಿ ಲಂಬಕೋನ ತ್ರಿಭುಜವನ್ನು ಅವಲಂಬಿಸಿದೆ. ಸೊ ನೋಡಿ ವಿದ್ಯಾರ್ಥಿಗಳೇ, ಲಂಬಕೋನ ತ್ರಿಭುಜದಲ್ಲಿ ಕೋನ ಬಿ ಅಂದರೆ ಕೋನ ಎ ಬಿ ಸಿ ತೊಂಬತ್ತು ಡಿಗ್ರಿ ಆಗಿರುತ್ತದೆ. ಸೊ ಯಾವಾಗಲೂ ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನಿನ ಅಭಿಮುಖವಾದಂಥ ಬಾಹುವಿಗೆ ವಿಕರ್ಣ ಅಂತ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ವಿಕರ್ಣ ಎ ಸಿ ಆಗಿದೆ. ಹಾಗಾದರೆ ಇಲ್ಲಿ ಲಂಬಕೋನವನ್ನು ಬಿಟ್ಟು ಇನ್ನೊಂದು ಕೋನವನ್ನು ನಾವು ಯಾವುದಾದ್ರೂ ಅವಲಂಬಿಸಿದರೆ ಸೊ ಅದನ್ನು ನಾವು ತೀಟಾ ಅಂತ ಕರಿಬೋದು. ಸೊ ತೀಟಾ ಚಿಹ್ನೆ ನೋಡಿ ಹೇಗಿದೆ. ಸೊ ಆ ತೀಟಾ ಕೋನದ ಅಥವಾ ಕೋನ ಎನ ನಾವು ಅವಲಂಬಿಸಿದರೆ ಅದರ ಅಭಿಮುಖವಾದಂಥ ಬಾಹುವನ್ನು ಅಭಿಮುಖ ಬಾಹು ಅಂತ ಕರಿತೀವಿ. ಸೊ ವಿಕರ್ಣ ಮತ್ತು ಅಭಿಮುಖವನ್ನು ಅಭಿಮುಖ ಬಾಹುವನ್ನು ಬಿಟ್ಟಾಗ ಉಳಿದ ಕೋನವೇ ಪಾರ್ಶ್ವ ಬಾಹುವಾಗಿರ್ತದೆ. ಅಂದರೆ ಯಾವ ಕೋನವನ್ನು ನಾವು ಹೇಳ್ತಾ ಇದ್ದೀವಿ ಆ ಕೋನದ ಪಾದಕ್ಕೆ ನಾವು ಪಾರ್ಶ್ವಬಾಹು ಅಂತ ಕರಿತೀವಿ. ಸೊ ಈ ಮೂರು ಬಾಹುಗಳನ್ನು ಅನುಪಾತದಲ್ಲಿ ಇಟ್ಕೊಂಡು ನಾವು ಕೆಲವೊಂದಿಷ್ಟು ಕೋನಗಳಿಗೆ ಸಂಬಂಧಿಸಿ ಅನುಪಾತಗಳಾಗಿ ವಿಭಜಿಸ್ತೇವೆ. ಸೊ ಅದರಲ್ಲಿ ಮುಖ್ಯವಾಗಿ sine A, cos A, tan A ಅಂದರೆ ಸೈನು, ಕಾಸು, ಟ್ಯಾನ್ ಅನ್ನುವಂತಹ ಮೂರು ಅಂಶಗಳು ಬರ್ತವೆ. ಸೊ ಅವು ಅವುಗಳಿಗೆ ವಿಲೋಮವಾಗಿ ಇನ್ನಿಷ್ಟು ಮೂರು ಕೋನಗಳು ಬರ್ತವೆ. ಸೊ ಸೈನ್ ಎದ ವಿಲೋಮ ಕೊಸೆಕ್ ಎ, ಕಾಸ್ ಎ ವಿಲೋಮ ಸೆಕ್ ಎ ಹಾಗೂ ಟ್ಯಾನ್ ಎ ವಿಲೋಮ ಕಾಟ್ ಎ. ಹಾಗಾದರೆ ಸೈನ್ ಎ ಅಂದರೆ ಯಾವ ಬಾಹುಗಳನ್ನು ನಾವು ತೆಗೆದುಕೊಳ್ಬೇಕು?
ಸೈನ್ ಎ ಅಂದರೆ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ನೋಡಿ, ಅಭಿಮುಖ ಬಾಹು ಅಂದಾಗ ನಾವು ಯಾವುದು ಬರಿಬೇಕು ನೋಡ್ರಿ, ಕೋನ ಎನ ಅವಲಂಬಿಸಿ ನಾವು ಅಭಿಮುಖ ಬಾಹು ಅಂದಾಗ ಸೊ ಅಭಿಮುಖ ಬಾಹು ಈ ಎ ಕೋನಕ್ಕೆ ಅಭಿಮುಖ ಬಾಹು ಸೊ ಬಿ ಸಿ ಆಗಿದೆ. ಸೊ ಹಾಗಾದರೆ ಬಿ ಸಿ ಅಂತ ಬರೀಬೇಕು ರೀ, ಡಿವೈಡೆಡ್ ಬೈ ವಿಕರ್ಣ. ವಿಕರ್ಣ ಯಾವುದಾದ್ರೆ A C. So sine A ಅಂದಾಗ B C by A C ಬರೀಬೇಕು. Next cos A. Cos A ಅಂದರೆ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ. ಪಾರ್ಶ್ವಬಾಹು ಯಾವುದಿದೆ? A B. So ಇಲ್ಲಿ ಎ ಬಿ ಪಾರ್ಶ್ವಬಾಹುದ, ಸೊ ಎ ಬಿ ಬೈ ವಿಕರ್ಣ, ಆಗಲೇ ನಾವು ಇಲ್ಲಿ ಬರೆದೇವೆ ವಿಕರ್ಣ A C. So A B by A C ಅಂದ್ರೆ ಅದು ಕಾಸ್ ಎ ಆಗಿರುತ್ತದೆ. ಹಾಗಾದರೆ ಟ್ಯಾನ್ ಎ ಅಂದರೆ ಅಭಿಮುಖ ಬಾಹು ಡಿವೈಡ್ ಬೈ ಪಾರ್ಶ್ವಬಾಹು. ಅಭಿಮುಖ ಬಾಹು ಯಾವುದು? ಅಭಿಮುಖ ಬಾಹು ಸೊ ಬಿ ಸಿ ಬೈ ಪಾರ್ಶ್ವಬಾಹು ಯಾವುದಿದ್ರಿ? ಎ ಬಿ ಆಗಿದೆ. So B C by A B tan A. ಹಾಗಾದರೆ ಕೊಸೆಕ್ ಎ, ಕೊಸೆಕ್ ಎ ಅಂದ್ರೆ ನೋಡಿ ಇಲ್ಲಿ ಸೈನ್ ಎದು ವಿಲೋಮ, ಸೈನ್ ಎದು ವಿಲೋಮ ಅಂದರೆ ಸೈನ್ ಎ ಅಭಿಮುಖ ಬಾಹು ಡಿವೈಡ್ ಬೈ ವಿಕರ್ಣ ಅಂದ್ರೆ ಅದನ್ನೇ ಉಲ್ಟಾ ಬರೆದ್ರೆ ವಿಕರ್ಣ ಬಾಗ್ಲೆ ಅಭಿಮುಖ ಬಾಹು, ವಿಕರ್ಣ ಬಾಗ್ಲೆ ಅಭಿಮುಖ ಬಾಹು. ಹಾಗಾದರೆ ವಿಕರ್ಣ ಯಾವುದ್ರಿ? A C. A C by ಅಭಿಮುಖ ಬಾಹು ಯಾವುದಿದೆ? B C. So A C by B C, so ಇದು ಕೊಸೆಕ್ ಎ ಆಗಿದೆ. ಹಾಗಾದರೆ ಸೆಕ್ ಎ ನೋಡ್ರಿ, ಕಾಸ್ ಎ ಅಂದಾಗ ನಾವು ಪಾರ್ಶ್ವಬಾಹು ಅಪಾನ್ ವಿಕರ್ಣ ತಗೊಂಡ್ರೆ ಈಗ ಕೊಸ್ ಸೆಕ್ ಏನಾಗ್ತದೆ? ಅದೇ ಉಲ್ಟಾ ವಿಕರ್ಣ ಬಾಗ್ಲೆ ಪಾರ್ಶ್ವಬಾಹು. ಸೊ ವಿಕರ್ಣ ಅಂದರೆ ಸೊ ವಿಕರ್ಣ ಎ ಸಿ ಬೈ ಪಾರ್ಶ್ವಬಾಹು ಎ ಬಿ. ನೋಡ್ರಿ, ಎ ಸಿ ವಿಕರ್ಣ ಪಾರ್ಶ್ವಬಾಹು A B. Next cot tan ಎದು ವಿಲೋಮ. ಟ್ಯಾನ್ ಎ ನಾವು ಏನು ಬರ್ದೇವಿ? ಅಭಿಮುಖ ಬಾಹು ಅಪಾನ್ ಪಾರ್ಶ್ವಬಾಹು, ಅದನ್ನೇ ವಿಲೋಮ ಮಾಡಿದ್ರೆ ಕಾಟ್. ಹಾಗಾದರೆ ಪಾರ್ಶ್ವಬಾಹು ಅಪಾನ್ ಅಭಿಮುಖ ಬಾಹು. ಪಾರ್ಶ್ವಬಾಹು ಇಲ್ಲೇ ಮೇಲ್ಗಡೆ ಬರ್ದೇವೆ ನೋಡ್ರಿ ಎ ಬಿ. ಸೊ ಪಾರ್ಶ್ವಬಾಹು ಎ ಬಿ ಬಾಯ್ ಅಭಿಮುಖ ಬಾಹು ಬಿ ಸಿ. ಸೊ ಇವು ಮುಖ್ಯವಾಗಿ ನಮಗೆ ಗೊತ್ತಿರಲೇಬೇಕಾದಂಥ ಅಂಶಗಳು.
ಪ್ರಿಯ ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ. ಇದೇ ತರಹ S S L C ವಿದ್ಯಾರ್ಥಿಗಳಿಗಾಗಿ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೇವೆ. ಸೊ ಅದನ್ನು ಸದುಪಯೋಗ ಪಡೆದುಕೊಳ್ಳಿ. ಫ್ರೀ ಕ್ಲಾಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ಸುಲಭವಾಗಿ ತಿಳಿಸಿಕೊಡೋಣ. ಸೊ ಅಲ್ಲಿವರೆಗೆ ಧನ್ಯವಾದ.